ಈ ಬ್ಯಾರಿಯ ಹಿಂದೂ ಅಂತ ಭಯೋತ್ಪಾದಕ ಬತ್ತದು ಆಡ ಕೇಂಡನ ಈ ಸೆಟ್ರ, ಈ ಭಟ್ರ, ಈ ಬಿಲ್ಲವೆರ, ಈ ಗೌಡ್ರ, ಈ ದಲಿತರ ಅಂತ ಕೇಂಡದು ಭಯೋತ್ಪಾದಕ ಕೇಂಡಿಜೆ. ಭಯೋತ್ಪಾದಕ ಕೇಂಡಿ ಈ ಹಿಂದುವ ಮುಸ್ಲಿಮ, ಹಿಂದೂಲು ಬೇತೆ ಉಂತಲೆ ಬ್ಯಾರ್ಲು ಬೇತೆ ಉಂತಲೆ ಎಂದು ಪಂಡದು ಹಿಂದೂಲೇನೆ ಟಾರ್ಗೆಟ್ ಮಲ್ತದ 26 ಜನನ ಕೆರ್ದು ಪೋಯಿರ್ಂದಾಂಡ ನಮ್ಮನ್ನ ಜಾತಿ ತೂದು ಕೆರ್ತಿಚಿರು. ಹಿಂದೂಂದು ಪನ್ಪುನಂಚಿನ ಭಾವನೆ, ಹಿಂದೂಲುಂದು ಪನ್ಪುನೇನು ತೂದು ಭಯೋತ್ಪಾದಕರು ನಮಕ್ ಗುಂಡು ದೀದು ಕೇರಿಯರು. ಆ ಕಾರಣಕ್ಕೋಸ್ಕರ ಪಿರೋರ ಪನ್ಪೆ, ಹಿಂದುಲು ತೆಕ್ಕಾರ ಡಿಪ್ಪುನಂಚಿನ ಹಿಂದುಲು ನಮ್ಮ ಜಾತಿ ವ್ಯವಸ್ಥೆಯನ್ನು ಬುಡ್ದು ನಮ್ಮ ಹಿಂದುಲಾದ ಗೋಪಾಲಕೃಷ್ಣ ದೇವರನ್ನ ಭಕ್ತರಾದ ಒಂಜಾದಕ್ಕೆ ಈ ದೇವಸ್ಥಾನ ಒರಿಪುನಂಚಿನ ಕೆಲಸ, ತೆಕ್ಕಾರನ ಒರಿಪುನಂಚಿನ ಕೆಲಸ ನಮ್ಮ ಅಲ್ಪನಂಚಿನ ಅನಿವಾರ್ಯತೆ ಉಂಡು. ಯಾನ ಜಾಸ್ತಿ ಪಾತ್ರೆ ಪೋಬುಜಿ. ಹಿಂದೂ ಸಮಾಜಕ್ಕೆ ಶಕ್ತಿ ಆಪನಂಚಿನ ಕೆಲಸನ ಮಲ್ಪೊಡನಂಚಿನ ಅನಿವಾರ್ಯ ಕಾಲಘಟ್ಟಡು ನಮ್ಮಲ್ಲ, ಅನಿವಾರ್ಯ ಕಾಲಘಟ್ಟಡು ನಮ್ಮಲ್ಲ. ಒಂಜಿ ದಿನ ಸುಮಾರು 1 ಗಂಟೆಗೆ ಅನಗ ನಮ್ಮ ಜಯನಂದ ಕಲ್ಲಾಪೆರು, ಮರಮ ಜನಾರ್ದನ್ರು, ನಮ್ಮ ಮಂಜುನಾಥ್ ಸಾಲೆ ಅನ್ರು, ಬುಕ್ಕೊಂಜರ ಎರಡು ಜನ ಇದ್ದೇರು, ಲಕ್ಷ್ಮಣ್ರು, ಬುಕ್ಕೊಂಜರ ಎರಡು ಜನ ಮರತ್ತನೆ ಇಲ್ಲಡೆ ಬತ್ತೀರು. ಇಲ್ಲಡೆ ಬತ್ತು ಬಂಡಿರು, ಎಂಗ್ಲ ಊರುಡೊಂಜಿ ಗೋಪಾಲಕೃಷ್ಣ ದೇವಸ್ಥಾನ ಉಂಡು ಒಂದು ಪಂಡದು ಉಂಡು. ಎಂಕಲ್ನ ಲೆಕ್ಕೋಡು ಈ ಜಾಗೆಡು ಒಂಜಿ ಸರ್ಕಾರಿ ಜಾಗ ಉಂಡು, ಐನೊಂಜಿ ಬ್ಯಾರಿ ಅತಿಕ್ರಮಣ ಮಲ್ತದು ಕಂಗದೈ ನಡ್ತೆ, ಈರೊಂಜಿ ದಾದಾನ ಸಾಕಾರ ಮಲ್ತಾರಂದಾಂಡ ನಮಕ ದೇವಸ್ಥಾನ ಮಲ್ಪೊಲಿ. ಒಂಜಿ ಮಾತ ಜವನಿರ್ಲ ನೆನಪು ದೀವನಡು, ಆನಿ ಇತ್ತಿನ ಬಿಜೆಪಿ ಸರ್ಕಾರ. ಆನಿ ಯಾನ್ ತಹಶೀಲ್ದಾರ್ಗೆ ಫೋನ್ ಮಲ್ತ ಪಂಡೆ, ಮನದಾನಿ ಪೋದು ಸ್ಥಳ ತನಿಖೆ ಮಲ್ತದ, ಮಾಜಾರ್ ಮಲ್ತದ, ರಿಪೋರ್ಟ್ ಪಾಡ್ಲೇನ್. ಯಾನ್ ಪನ್ನೆತ್ತ ಮನದಾನಿ ತಹಶೀಲ್ದಾರ್ ಬತ್ತದು ಸ್ಥಳ ತನಿಖೆ ಮಲ್ತದ ರಿಪೋರ್ಟ್ ಪಾಡಿರು. ರಿಪೋರ್ಟ್ ಪಾಡ್ನೆ ಪೆಟ್ಟಿಗೆ ಮುಲ್ಪದ ಡಿ ಸಿ ಆದಿತ್ಯನಂಚಿನ ರವಿಯರಿಗೆ ಪಂಡೆ, ಆ ಜಾಗಡ್ ಒಂಜಿ ದೇವಸ್ಥಾನ ಉಂಡು, ಗೋಪಾಲಕೃಷ್ಣ ದೇವಸ್ಥಾನ, ಇಮ್ಮಿಡಿಯೇಟ್ ಎಂಕ್ ಆ ಜಾಗದ ಆರ್ ಟಿ ಸಿನ ಗೋಪಾಲಕೃಷ್ಣ ದೇವರನ ಪುದರ್ಗ ಮಂತು ಕೊರ್ಲೆ ಎಂದು. ಪ್ರಾಯಶಃ ಯಾನ್ ಪನ್ಪೆ, ಅವು ಎನ್ನ ಸಾಧನೆ ಅತ್ತು, ಆತನ ಮುಲ್ಪದಕಲ ಏರ್ನಲ ಸಾಧನೆ ಅತ್ತು, ಇನ್ಕ್ಲೂಡಿಂಗ್ ಡಿ ಸಿ ಏರ್ನಲ ಸಾಧನೆ ಅತ್ತು ಗಣೇಶಣ್ಣ, ಅವು ಗೋಪಾಲಕೃಷ್ಣ ದೇವರ್ನ ಆಶೀರ್ವಾದ. ಒಂಜೇ ದಿನೊಟ್ಟು 25 ಸೆನ್ಸ್ ಜಾಗ ಗೋಪಾಲಕೃಷ್ಣ ದೇವರ್ನ ಪುದರ್ಗ ಆರ್ ಟಿ ಸಿನ ಆತನಂದಾಂಡ.
ಇತಿಹಾಸ ದುಂಬಲಾತಿಜಿ, ಇತಿಹಾಸ ನನಲಾಯರ ಸಾಧ್ಯ ಅಜ್ಜಿ. ಅವಾತನ ಗೋಪಾಲಕೃಷ್ಣ ದೇವರನ ದೇವಸ್ಥಾನದ RTC ಮಾತ್ರ. RTC ಆಯ್ಬಕ್ಕ ಒಂಜಿನ ನವೀನಣ್ಣೆ ಮಂಡೇರು ಇಂದಿತ್ತೆ ನಮ್ಮ ಪೋದಿತ್ತೆ ಇನ್ನೊಂಜಿ ದೆಪ್ಪೊಡತ್ತ ಇನ್ನು ಕಡ್ಪುಗ ದಾದನ ಮಲ್ಪುಗ ಮಲ್ಪೊಡತ್ತ ಅಂದ್ ಏಮಣ್ಣೆ ನಿಖಲ್ ನನ್ನ ಏರೇರು ಕಟ್ತದು ನನ್ನ ಪೊಲೀಸ್ ತಾಕಲ್ ಬತ್ತದು ಕೇಸ್ ಬಾಡೊಂದು ನಮ್ಮ ಜವನೇರ್ ನಮಿತ್ತು ಕೇಸ್ ಹಾಪುನ ಬುಡ್ಚಿ ನವೀನಣ್ಣ ಯಾನೇ ಬರ್ಪೆ ಯಾನೇ ಎದುರುಂತುವೆ ಯಾನೇ ಬತ್ತದೆ ಗೋಪಾಲಕೃಷ್ಣ ದೇವರನ್ನ ನ್ವೇತೆ ದೇವಸ್ಥಾನದ ಅಡಿಗಲ್ಲಿಂದ ಪಂಡದ ಯಾನೇ ದೀಪೆ ಕೇಸ್ ಪಾಡಿಯರ್ನ ಎನ್ನ ಮಿತ್ತು ಪಾಡಡು ಅಲ್ಪದ ಬಾರಿಯ ತೆಕ್ಕಾರು ಪುತ್ತಿಲದ ಜನಕ್ಲೇನ್ ಸೇರ್ಸಾಲೆ ಭಜನಾ ಮಂದಿರ ಸೇರ್ಸಾಲೆ ಒಟ್ಟಿಗೆ ಪೋದು ನಮ್ಮ ಕಟ್ಟಿಗ ಅಂದ ಪಂಡದ ನಿಶ್ಚಯ ಮಲ್ತ ನವೀನಣ್ಣೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ. ಪ್ರಾಯಶಃ ಆ ಸಂದರ್ಭಡು ರಡುಮೂಜಿ ಫೋನ್ ಬತ್ತನೆ ಅಣ್ಣ ಅವು ಬೊಚ್ಚ ಅಂದ್ ಒಂಚೂರು ಗಲಾಟೆ ಅವು ಒಂಚೂರು ದಾಲ ಸಮಸ್ಯೆ ಅವು ಬೊಚ್ಚದ ಅನ್ನ ಒರಿ ಫೋನ್ ಮಂತ್ ಪಂಡೇರಿ ಅಣ್ಣ ಈರ್ ಬತ್ತನ ಸರಿಯಾ ಒಂದು ಬೊಡ್ಚಿ ಏಮಂಡೆ ಯಾನ್ ಬತ್ತನ ಸರಿಯಾ ಪುಣ ಸರಿಯಾ ಪೂಜಾ ಬೊಡ್ಚಿ ಗೋಪಾಲಕೃಷ್ಣ ದೇವರು ತೆಕ್ಕಾರಡು ಉಪ್ಪುನಂದು ದೇವಸ್ಥಾನಕ್ಕೆ RTC ಅಂತನಂದು ಏರು ಬತ್ತೇರ್ನಲ್ಲ ತೊಂದರೆಜಿ ಕೇಸಾಂಡ ಎನ್ನ ಮಿತ್ತ ಆವಡು ಎಂದು ಪಂಡದು ಸುಮಾರು 600 ಜನ ಭಕ್ತರ್ ನಕಲು ಸೇರಿದ ಆನಿ ಮಲ್ತನಂಚಿನ ಮೆರವಣಿಗೆ ಆನಿ ಬತ್ತದ ಮೂಲ ಪ್ರತಿಷ್ಠೆ ಮಲ್ತನಂಚಿನ ಪ್ರತಿಷ್ಠೆ ಪ್ರಾಯಶಃ ಇನಿ ಎಂಕ ಖುಷಿ ಒಂದುಂಡು. ಬ್ರಹ್ಮ ಕಲಶೋತ್ಸವವನ್ನು ತೂಪುನಂಚಿನ ಯೋಗ ಭಾಗ್ಯಲ್ಲ ದೇವರು ಎನ್ನ ಕನ್ನಡ ನಮ್ಮ ಮಾತನ್ನೆಲ್ಲ ಕನ್ನಡ ಕೊರ್ತೆರಿಂದಾಂಡ ದೇವರು ಏತ್ತು ನಮ್ಮ ತೆಕ್ಕಾರದ ಗ್ರಾಮದ ಒಂದು ಆಶೀರ್ವಾದ ಮಲ್ತಿರಂತ ಪನ್ಪುನೇನು ಯಾನ್ ಈ ಸಂದರ್ಭ ಬಾರಿ ಖುಷಿಟ್ಟು ಪನ್ಪೆ. ಪ್ರಾಯಶಃ ಇನಿ ಅಲ್ತಿರ್ದ ಪ್ರಾರಂಭ ಆಯಿನಂಚಿತ್ನ ಯಾನ್ ಮಂಜುನಾಥ್ ಸಾಲೆ ಅಂದ್ರೆ ಯಾನ್ ಈ ಸಂದರ್ಭಡು ಯಾನು ಯಾರಿಗೆ ಅಭಿನಂದನೆ ಪನ್ನೋಡು ಸಸ್ಯನ್ನ ಬೆನ್ನು ಬಿಡದ ಬೇತಾಲೆ ಎಂದು ಪನ್ಪುನೆಕ್ ಒಂಜಿ ಉದಾಹರಣೆ ಇರ್ಕೆಂಡ ಅವು ಮಂಜುನಾಥ್ ಸಾಲೆ ಅನ್ ಎನ್ನಾಡೆ ಕನಿಷ್ಠ ಕನಿಷ್ಠ ಒಂಜಿ ಆಜಿ ತಿಂಗೋಲು ಯಾನಾರೇನೊಂಜಿ ರಡ್ಡು ಸರ್ತಿ ಕುಡ್ಲಾಗಲೆ ಪಡದು ಪಿರಕಡ ಪಡ್ದೆ ದೇಮಣ್ಣ ಅರೇನು ಬರ್ರೆ ಪನ್ಪುನು ಎಂಕ್ ದಾದಲ್ನ ಬಿಸಿ ಆಪುನು ಮಂಜಾದಣ್ಣ ಯಾನೊಂಚೂರು ಬಿಸಿ ಅಂಡ್ ಈರ್ಪೋಲೆ ಎಲ್ಲೆ ಬಲೆ ಮಣ್ಣು ಆ RTCದ ಬೇಲೆಗೋಸ್ಕರ ಪ್ರಾಯಶಃ ಒಂಜಿ ಆಜಿ ತಿಂಗೋಲು ಆ ನೀಡ್ದು ಬತ್ತು ನೀಡ್ದು RTC ಆನೇಟಲ್ಲ ಐನು ಬೆನ್ನು ಬಿಡದ ಬೇತಾಡ್ಲಿಕ್ಕ ಐನು ಕೆಲಸ ಮಲ್ತನಾರು ಮಂಜುನಾಥ್ ಸಾಲಿಯನ್ ಅರೆಗೆ ಶಾಲು ಪಾಡ್ದ ಸನ್ಮಾನ ಅತ್ತು ಅರೆಗೆ ಜೋರಾಯಿನ ಚಪ್ಪಾಳದ ಮೂಲಕ ನಿಕ್ಲಾರಿಗೆ ಒಂಜಿ ಅಭಿನಂದನೆ ಸಲ್ಲಿಸೋಡು ನಾನು ಈ ಸಂದರ್ಭ ಪನ್ಪೆ. ಪ್ರಾಯಶಃ ಈ ಸಂದರ್ಭ ನಾನು ಅಭಿನಂದನೆಯನ್ನು ಬುಕ್ಕೊರಿಯಾಗಿ ಸಲ್ಲಿಸೋಡೇರೆ ಕೆಂಡ ಆನಿದ DC ಯಾನ್ ಹಾಕ್ಲಿ ಅರೇನು ಬರ್ರೆ ಪಂಡಿತ ಬಲೆ ಸರಿ ಇರು ಬರೋಡು ಆರ ಅನಿವಾರ್ಯ ಕಾರಣ ಯಾನ್ ಬರ್ರೆ ಆಪುಜಿ ಅಂತ ಬಂಡದು ಫೋನ್ ಮಲ್ತಿದ್ದೀರಿ. ಆಂಡಲ ಈ ದೇವರನ ಬ್ರಹ್ಮಕಲಶೋತ್ಸವದ ಸಂದರ್ಭಡು ಆನಿ ಜಿಲ್ಲಾಧಿಕಾರಿ ಆದ ನಮಕ್ RTC ಮಲ್ತಕೂರ್ ನಂಚಿತ್ತನ ಆ ರವಿಯರಿಗೆ ಜೋರಾಯನ ಚಪ್ಪಾಳದ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಡು ಅಂತ ಪನ್ಪನೆಲ್ಲ ಈ ಸಂದರ್ಭ ಪನ್ಪೆ. ಪ್ರಾಯಶಃ ಆನಿ ಆನಿ ಹಿಡ್ದು ಬೊಕ್ಕ ಮಾತೆರ್ಲ ನೆಕ್ ಸೇರೊಂದು ಇನಿ ಈತ ಪೊರ್ಲದ ಒಂಜಿ ದೇವಸ್ಥಾನ ನಿರ್ಮಾಣ ಮಲ್ಪೆರಾಂಡ್. ಪ್ರಾಯಶಃ ಈ ಸಂದರ್ಭಡು ನಮ್ಮ ತುಕರಾಮ್ ನಾಯಕರೇನ್ಲ ಈ ಸಂದರ್ಭ ಬಾರಿ ನೆನಪು ಮಲ್ಪ ದಯಂತ ಕೆಂಡ ಅರೆಗೆ ಪ್ರಾಯ ಇಂಕ ಏತಾನಂದ್ ಗೊತ್ತಿಜ್ಜಿ ಎನ್ಪತ್ತೈ ಎನ್ಪ ಕರಿಯ ಕರಿಣ ಅಂತ ತೋಜೋಡು. ಅದೇ ತುಕಮಣ್ಣ 80 79 80 ಅಂಡ ಯಾನ್ ಜೀರ್ಣೋದ್ಧಾರ ಶುರುವಾದ ಇನಿ ಮುಟ್ಟಲ ತೂಪು ನೆಂಜಿನ ಅಂದ್ಕೆಂಡ 18 ವರ್ಷದ ಜವನೇರು ತಿರುಗಿ ಲೆಕ್ಕ ತಿರುಗಿದ ಈ ದೇವಸ್ಥಾನದ ಜೀರ್ಣೋದ್ಧಾರದ ವ್ಯವಸ್ಥೆ ಕೆಲಸ ಮಲ್ದೇರು. ತನು ಮನ ಧನ ಅನ್ನರೆ ದುಡ್ಡುದ ವ್ಯವಸ್ಥೆ ಅವು ಇರ್ದಾಲ ಮಂಡವ ಚಾನ್ ಪೊರ್ಚು ಅನ್ಪೇರ ಅವು ಇರ್ದಾಲ ಮಂಡ್ಯ ಚಾನ್ ಪೊರ್ಚಿ ಐಕ್ ಪೂರ ಗೋಪಾಲಕೃಷ್ಣ ದೇವರ ವ್ಯವಸ್ಥೆ ಮಲ್ಪೇರು ಪನ್ಪನಂಚಿನ ಪಾತೇರನ್ನು ಪನೊಂದು ಪ್ರಾಯಶಃ ಒಂಜಿ ಶಕ್ತಿ ದಿಂಜಾಯನಂಚಿತ್ನ ಈ ಪ್ರಾಯಡ್ಲ ಮಾತ ಜವನರಿಗೆ ಹಿಂದೂ ಸಮಾಜಕ್ಕೆ ಒಂಜಿ ಪ್ರೇರಣೆದಾಯನಂಚಿತ್ನ ತುಕರಾಮ್ ನಾಯಕರಿಗ್ಲ ನಾನು ಈ ಸಂದರ್ಭ ಅಭಿನಂದನೆ ನಾನು ಈ ಸಂದರ್ಭ ಸಲ್ಲಿಸವೆ. ಪ್ರಾಯಶಃ ಇನಿ ಜಾಸ್ತಿ ಪಾತೆರಂದೆ ಒಂಜಿ ಬಾರಿ ಪೊರ್ಲುದ ದೇವಸ್ಥಾನದ ಕಾರ್ಯ ಅನಾಗ ಮಸ್ತ್ ಜನ ನೆಟ್ಟು ಬಾಗ್ಲೋಡಿದ ಕ್ಲಿಪ್ಪು ಬೇತೆ ಬೇತೆ ಕುಟುಂಬದ ನೆಕ್ ಆರ್ಥಿಕ ಸಹಾಯನ ಮಲ್ತದೆ ನಮ್ಮ ನೆಟ್ಟೊಟ್ಟಿಗೆ ಕೆಲಸ ಮಲ್ಪೊಡು ಅಂತ ಪನ್ಪಂಚಿನ ದೃಷ್ಟಿ ಕೆಲಸ ಮಲ್ತನ ಮಸ್ತ್ ಜನ ಮಹನೀಯರ್ನಕ್ಲುಲ್ಲೇರಿ. ಐದಲ ವಿಶೇಷವಾದ ಈ ಗ್ರಾಮದ ಗ್ರಾಮದ ಗ್ರಾಮಸ್ಥರು ಕರಸೇವೆಯನ್ನು ಮಲ್ಪನ ಮೂಲಕ ಮೂಲ ಪ್ರತಿ ಒಂಜಿ ವ್ಯವಸ್ಥೆಗಳ ಶ್ರಮದಾನದ ಮೂಲಕ ಬೇಲೆ ಮಲ್ತದೆ. ಈತ ಮಲ್ಲ ಒಂಜಿ ಬ್ರಹ್ಮಕಲಶೋತ್ಸವದ ಜೀರ್ಣೋದ್ಧಾರದ ವ್ಯವಸ್ಥೆಗೆ ಶಕ್ತಿ ದಿಂಜಾನಂಚಿತ್ನ ಮಾತ ಒಂಜೊಂಜಿ ವಿಭಾಗದ ಪುದರ್ ಪನಂದು ಬೋಪುಜಾನ್ ಹೊರೆ ಕಾಣಿಕೆ ವಿಭಾಗದ ಬತ್ತದೆ ಊಟೋಪಚಾರ ವಿಭಾಗ ಮುಟ್ಟ ಕೆಲಸ ಮಲ್ತನಚಿತ್ನ ಮಾತ ಸ್ವಯಂ ಸೇವಕ ಬಂಧುಲೆಗೆ ನಾನು ಹೃತ್ಪೂರ್ವಕವಾಯಿನಚಿತ್ನ ಅಭಿನಂದನೆ ನಾನು ಈ ಸಂದರ್ಭ ಕೊರಲೆ ನಾನು ಭಾರಿ ಸಂತೋಷ ಪಡೆಪೆ. ವಿಶೇಷವಾದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ ಶಕ್ತಿ ನಿಂಜಾನಚಿತ್ನ ನಮ್ಮ ನವೀನಣ್ಣೆ ನವೀನಣ್ಣೆ ಓಲು ಪೋಂಡಲ ಯಾಲ್ನ ಸಸಿಯನ್ನೆಲ್ಲ ಬಂಡ್ರೆಂಡು ನೂಕುದು ಬಾಡ್ವೇರು ಮಾರ್ಯಾರ ಬುಕ್ಕೋಡೆ ಪೇರು ತೋಜ್ಜಿರಾರೆಂದು. ಪ್ರಾಯಶಃ ಪ್ರತಿ ಒಂಜಿ ವ್ಯವಸ್ಥೆಗಳ ಇನಿ ತೆಕ್ಕಾರದ ಈ ಬ್ರಹ್ಮ ಕಲಶೋತ್ಸವ ಈ ಪೊರ್ಲು ಡಾವಡಂದಾಂಡ ಆನಿ ಆನಿಡ್ದು ಇನಿ ಮುಟ್ಟ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ ಶಕ್ತಿಯಿಂದ ಇಂಜಾದ ನಂಗೆ ಮಾತೆರಗ್ಲ ಪ್ರೇರಣೆಯನ್ನು ಕೊರ್ನಂಚಿದ್ನ ನವೀನ ರೇರೆಗ್ಲ ವಿಶೇಷವಾದ ಅಭಿನಂದನೆ ಈ ಸಂದರ್ಭ ಕೊರಲೆ ಭಾರಿ ಸಂತೋಷ ಪಡೆಯೊಂದು. ಸಸ್ಯನ್ನಡ ಈರೊಂಜಿ ಪಾತೆರಡು ಬಂಡೇರು ಸಸ್ಯನ್ನ ಈರಗಿನಿ ಬನ್ಪುಣ್ಯಾನ್ ಸಸ್ಯನ್ನಡೊಂಜಿ ಈರು ಪಾತೆ ಈರು ಈರು ಪಾತೆರಡು ಬಂಡೇರು ಯಾನಪ್ಪ ಒಂಜೇ ಪಾತೆರ ಬಂತೀನಿ ಕೇಳಿ ನವೀನಣ್ಣ ದೇವಸ್ಥಾನಕ್ಕೆ ನಿಕ್ಕಲು ಸಸ್ಯನ್ನಡ ಯಾನ ಪಾತೆರುವೆ ಅಂತ ಪನ್ಪುಜಾನ. ದೇವಸ್ಥಾನದ ವಿಷಯ ಅವು ಒಂಜಿ ವ್ಯವಸ್ಥೆ ಸರಿ ಉಂಡುಂದಾಂಡ ನಿಖಿಲ್ ಪೋದಾರಡ ಪಾತೇರ್ಲಿ ಯಾರ ನೂದೆಕ್ ನೂದು ಯಾನ್ ಉಲ್ಲೆ ಅಂತ ಪನ್ಪೇರೇನು. ಪ್ರಾಯಶಃ ಸಸ್ಯನ ನಡೆ ಹಾಕಲು ಪೋನಾಗ ಯಾನ್ ಬರ್ಪೆ ಬಂಡೀರು ಎನ್ನೊಟ್ಟಿಗೆ ಒಂಜಿನ ಬತ್ತೇರು ಬತ್ತದು ತೂದು ನಿಖಲ್ನ ವ್ಯವಸ್ಥೆಯನ್ನು ತೂದು ಯಾನ್ ನಿಖಲ್ನೊಟ್ಟಿಗೆ ಉಲ್ಲೆ ಎಂದು ಪಂಡದು ನಮ್ಮೊಟ್ಟಿಗೆ ಸೇರೊಂದು ಆರ್ಥಿಕ ಶಕ್ತಿ ಹೆಂಚಿನ ಬೋಡ ಪ್ರಾಯಶಃ ಎನ್ನಲ್ಲಿ ಕೂಡ ಒಂಜಿ 16 ಲಕ್ಷ ರೂಪಾಯಿ ಮುಟ್ಟ 10-12 ಲಕ್ಷ ಮುಟ್ಟ ನೇರ ಕೊರ್ದು ಸೀರೆದ ವ್ಯವಸ್ಥೆ ಇಪ್ಪು ಮಾತ ಬತ್ತನಂಚಿನ ಅಪ್ಪೆಲ್ಲೆಗ್ಲ ಒಂಜಿ ಎಡ್ಡೆ ರೀತಿದ ದೇವರನ ಪ್ರಸಾದ ಅಕಲ ಇಲ್ಲಡೆ ಎತ್ತೋಡು ಅಕ್ಲೆಗೆ ಜೀವನ ಪರ್ಯಂತ ಒಂದು ದೇವರನ ಪ್ರಸಾದ ಅಂದ್ ಪನ್ಪನಂಚಿನ ಭಾವನೆ ಅಕಲೆ ಏಪಲ ಇಪ್ಪೋಡು ಅಂದ್ ಪನ್ಪನಂಚಿನ ಆ ಸೀರೆದ ಪ್ರಸಾದ ಇಪ್ಪು ಒಂಜಿ ವ್ಯವಸ್ಥೆ ಇಜಿನ ಎಂಕ್ಲೆಗೆ ಏಪಲ ಒಂಜಿ ಶಾಲ್ ಪಾಡ್ನು ಒಂಜಿ ದಾದಾನ್ಲ ಕೊರ್ನ ಓಲನ್ಲ ಕೊನ ದಕ್ವ ಪ್ರಾಯಶಃ ವೇದಿಕೆ ಡಿಪ್ಪುನಕ್ಲೆಗೆ ಇಪ್ಪು ಆತನ ದೇವರನ ಪ್ರಸಾದ ತೊನ್ನಕ್ಲೆಗ್ಲ ಮುಂಡುಪ್ಪು ಅವು ಒಂಜಿ ಶಾಲುಪ್ಪು ಅವು ಒಂಜಿ ಉಪಯೋಗ ಆವಡು ಪನ್ಪಂಚಿನ ಕಲ್ಪನೆ ಒಂದು ಎನ್ನಲೆ ಕೊಡು ಕೈತಲ್ ಕೈತಲ್ ಒಂಜಿ 20 ಲಕ್ಷ ಮುಟ್ಟ ತೆಕ್ಕಾರದ ನಿಕ್ಲೆಗೆ ಧನ ಸಹಾಯನ ಮಲ್ತದ ಆರ್ಥಿಕ ಸಹಾಯನ ಮಲ್ತದ ನಮ್ಮೊಟ್ಟಿಗೆ ಇತ್ತದು. ಯಾನೀನಿ ಬೊಲ್ಪುಗು ಬತ್ತ ಪ್ರತಿಷ್ಠೆಗೆ ಬರೋದಲ್ಲೇ ಒಂಜಿ ಕಂಬದ ತೀರ್ಥ ಉಂತುದು ಗಂಟೆ ಬಿಟ್ಟು ಯಾನೊಂದು ಏರೋ ಒಂಜಿ ಭಟ್ರು ಅರೆ ಉಂತುದು ಬಚ್ಚಿದಿನ ಐಕ್ ಗಂಟೆ ಇಂಚ ತುಪ್ಪ ಮಾರ ಮೇರು ಕುಲ್ಲುದು ಗಂಟೆ ಬಿಟ್ಟು ಒಂದುಲೇರು. ಪ್ರಾಯಶಃ ಒಂಜಿ ಧಾರ್ಮಿಕ ಪ್ರಜ್ಞೆ ಇತ್ತೊಂದು ವಾ ರೀತಿ ಉದ್ಯಮಿಲಾದ ಒಂಜಿ ಆರ್ಥಿಕವಾದ ಶಕ್ತಿನ ಸಮಾಜಕ್ಕೆ ದಾರೆ ಕೊರ್ಪೇರೆಂದು ಪನ್ಪನಕ್ಕೆ ಒಂಜಿ ಪ್ರೇರಣಾದಾಯಿ ಉದಾಹರಣೆ ನಮ್ಮ ಜಿಲ್ಲೆ ತಿಂದಾಂಡ ಅವು ನಮ್ಮ ಬೆಳ್ತಂಗಡಿ ತಾಲೂಕದ ಶಶಿಧರ್ ಶೆಟ್ಟರ್ ಎಂದು ಪನ್ರೆ ಬಾರಿ ಈ ಸಂದರ್ಭ ಸಂತೋಷ ಪಡೆಪೆ. ಇಡೀ ತಾಲೂಕುದ ಇಡೀ ತೆಕ್ಕಾರದ ಜನತೆ ಪರವರ ಅವ್ರ ಸನ್ಮಾನನ ಓಲ ದೆತೊನು ಜೇರಿ ನಿಕ್ಲೆ ಗಣೇಶಣ್ಣ ಇರ್ ಬೇಜಾರು ಅಂಪೊಚ್ಚಿ ಅವ್ರು ಓಲ ಸನ್ಮಾನ ದೆತೊಂದು ಜೇರಿ ದಯಮಂಡ ಯಾನೆಲ್ಲ ಸನ್ಮಾನ ದೆತೊಂಡ ಮಾತೆರ್ಲ ನೆನ್ನ ಮಲ್ಪೇರು ಅಂತ ಪನ್ಪನ ಭಾವನೆ ಎಡ್ಡೆ ಭಾವನೆ. ಪ್ರಾಯಶಃ ಐಕೋಸ್ಕರ ಚಪ್ಪಾಳೆನ ತಟ್ಟೊರ್ಚಿಂದ ಅರೆಗೆ ಪಂಡ್ರೆ ಅಪ್ಪಜಿ ಜೋರಾಯಿನ ಚಪ್ಪಾಳೆದ ಮೂಲಕ ಅರೆಗೆ ಅಭಿನಂದನೆ ಸಲ್ಲಿಸೋಡು ಅಂತ ಪನ್ಪನೇನೆ ನಾನು ಈ ಸಂದರ್ಭ ಪನ್ಪೆ. ಯಾನ್ ಕಾಲೇಜ್ ಇಡಿಪುನಾಗ ಎ ಬಿ ಪಿಡ್ ಕುಡ್ಲಾಡಿತ್ತೆ. ಎಂಗ್ಲೆಗ್ ಅಭ್ಯಾಸ ವರ್ಗ ಎ ಬಿ ಪಿದ ಬಿಲ್ಡಿಂಗ್ ಐಕ್ ನೆಕ್ ಎಂಗ್ಲೆಗ್ ಡೊನೇಷನ್ ಕೇಂದ್ರ ಪೋಯರೆ ಒಂಜೆ ಜಾಗ ಎತ್ತಿ ಕೊಟ್ಟಾರ ಚೌಕಿ ಹಿಡಿದು ಚೂರು ದುಂಪೊಂಡು ಒಂಜಿ ಕರಾವಳಿ ಎಜುಕೇಷನ್ ಸೊಸೈಟಿ ಅವ್ಲು ಫಸ್ಟ್ ಫ್ಲೋರ್ಡು ಒಂಜಿ ಮಲ್ಲ ಚೇಂಬರ್ ಐತ ಬಿದೇ ಪೋದು ಉಂಟು ಎ ಬಿ ಪಿ ಅವರು ಬಂದಿದ್ದಾರೆ ಅಂತ ಪನ್ಲೆ ಪೋಪುನುಲೈ ಆರ್ಲ ಎ ಬಿ ಪಿ ಡಿತ್ತಿನ ಹಿಡ್ದಾದ ಎಂಕಲ್ ಮಲ್ತನ ತಪ್ಪುಗು ರಡ್ಡು ನೆರ್ದು ಪೂರ ಮಲ್ತದು ಎ ಬಿ ಪಿಗ್ ಅಂದು ಪಂಡಂದಾಂಡ ಎಂಕಲ್ 500 ರೂಪಾಯಿ ನಿರೀಕ್ಷೆ ಮಲ್ತಂದು ಪೋಯರ್ಂದಾಂಡ 2000 ರೂಪಾಯಿ, 2000 ರೂಪಾಯಿದ ನಿರೀಕ್ಷೆ ಮಲ್ತಂದು ಪೋಯರ್ಂದಾಂಡ 5000 ರೂಪಾಯಿ, 5000 ರೂಪಾಯಿ ನಿರೀಕ್ಷೆ 10,000 ರೂಪಾಯಿ. ಆ ನೀಡ್ದೆ ಏನಾರಡ ದುಡ್ಡು ಕೇಂದ್ರ ಶುರು ಮಲ್ತೆ ಆನಿ ಇನಿ ಅತ್ತು ಆ ನೀಡ್ದು ಆ ನೀಡ್ದ್ರೆ ಇನಿ ಮುಟ್ಟಲ ಗಣೇಶರಾವ್ ಅವರೇನು ತೂತು ಎಂಚ ಅಂದ್ಕೆಂಡ ಆನಿ ಎಂಚ ತೂತೇನ ಅವೇ ಗಣೇಶರಾವ್ ಇನಿಕ್ಕಲ ಉಲ್ಲೇರಂದಾಂಡ ತೆಕ್ಕಾರು ಗೋಪಾಲಕೃಷ್ಣ ದೇವರನ ಆಶೀರ್ವಾದ ಅಂದ್ ಪಂಡ್ರಲ್ಲ ಭಾರಿ ಸಂತೋಷನ ಪಡಪೆ. ಪ್ರಾಯಶಃ ಇನಿ ನಮ್ಮ ಈ ಬ್ರಹ್ಮ ಕಲಶೋತ್ಸವಡು ತನು ಮನ ಧನ 10 ಲಕ್ಷ ಜಾಸ್ತಿ ಆಯ್ತಾ? 10 ಲಕ್ಷ ಹಿಡ್ದಲ್ಲ ಜಾಸ್ತಿ ನನ್ನ ಕೊರ್ಪೇರ ಕೊರ್ಪೇರು 10 ಲಕ್ಷ ಹಿಡ್ದಲ್ಲ ಜಾಸ್ತಿ ಆರ್ಥಿಕ ಸಹಾಯನ ನಮಕ್ ಮಲ್ತದೆ. ಇನಿ ನಮಕ್ ಶಕ್ತಿ ದಿಂಜಾಯನಂಚಿದ್ನ ಗಣೇಶ್ ರಾಯರಿಗೆ ಜೋರಾಯಿನ ಚಪ್ಪಾಳದ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಡು ನಾನು ಈ ಸಂದರ್ಭ ಬಂದ್ಪೆ.
ತುಕರಾಮ್ ನಾಯಕರಿಗೆ ಏನ್ ಬಂಡೆ ನಮಕ್ ಪೂರ್ಣ ಶಕ್ತಿ ಏನಲ್ಲಿ ಕೊಡು. ತುಕರಾಮ್ ನಾಯಕರನ ಫ್ಯಾಮಿಲಿ ಪೂರ ಸೇರ್ನಾಗೆ ತಾಂಡು 25 ಇರುವಡ್ದು 25 ಲಕ್ಷ ಮುಟ್ಟ ತುಕರಾಮ್ ನಾಯಕರು ತುಕರಾಮ್ ನಾಯಕರನ ಫ್ಯಾಮಿಲಿ ದಕ್ಕಲಿ ನಮ್ಮ ದೇವಸ್ಥಾನಕ್ಕೆ ಆರ್ಥಿಕ ಸಹಾಯ ಮಲ್ತನ ಮಾತ್ರ ಅತ್ತೆ ನಮ್ಮೊಟ್ಟಿಗೆ ಜವನೇರ್ನೆಕ ಓಡಾಟ ಮಲ್ತನ ಚಿನ್ನ ತುಕರಾಮ್ ನಾಯಕರಿಗ್ಲ ಜೋರಾಯನ ಚಪ್ಪಾಳೆದ ಮೂಲಕ ಅಭಿನಂದನೆ ಸಲ್ಲಿಸೋಡು ನಾನು ಈ ಸಂದರ್ಭ ಪನ್ಪೆ. ಐತೊಟ್ಟಿಗೆ ಬಾಗ್ಲೋಡಿದ ಪ್ರಾಯಶಃ ಸುಮಾರು 20 ಲಕ್ಷ ರೂಪಾಯಿ ಮುಟ್ಟ ಸಾಕಾರನ ನಮಗ್ ಕೊರ್ದು ಅವತ್ತಂದ್ರೆ ನಮ್ಮೊಟ್ಟಿಗೆ ಇತ್ತದು ಒಂಜಿ ಭಕ್ತೆ ಅದು ಅವು ಓಲಾರ ತೋಜ್ಪಾದನೆ ಇಜ್ಜಿ ಅಂತ ಇಲ್ಲ ಕೊಡು. ಪ್ರಾಯಶಃ ಅಂಚಿತ್ನ ಬಾಗ್ಲೋಡಿ ಕುಟುಂಬದ ಹೃತ್ಪೂರ್ವಕವಾದ ಅಭಿನಂದನೆ ಜೋರಾಯಿನ ಚಪ್ಪಾಳೆದ ಮೂಲಕ ನಿಕ್ಲು ಕೊರಡು. ಐತೊಟ್ಟಿಗೆ ಲಕ್ಷ್ಮಣರು ಲೇರು ಲಕ್ಷ್ಮಣರು ಬೆಂಗಳೂರುದು ಬತ್ತದೆ ಮೂಲ ಕೈತಲ್ ಜಾಗದೆತ್ತದು ಇತ್ತೇರ್ ನಣ್ಲ ನಮಕ್ ಪೂರ್ಣ ಸಹಕಾರ ಸುಮಾರು 8 ಲಕ್ಷ 10 ಲಕ್ಷ ಮಿತ್ತ 10 ಲಕ್ಷದ ಮಿತ್ತು ಸಹಕಾರನ ಕೊಡ್ತೀರಿ. ಲಕ್ಷ್ಮಣ್ರೆ, ನಿಮ್ಮ ಹತ್ರ ನಿಮ್ಮೆಲ್ಲರ ಜನರ ಪರವಾಗಿ ನಮ್ಮ ಹತ್ರ ನಿಮ್ಮ ಹತ್ರ ಒಂದು ವಿನಂತಿ ಉಂಟು. ನಮಗೆ ನಾಳೆ ಮುಂದೆ ಒಂದು ಅನ್ನಛತ್ರ ಮಾಡಬೇಕಾದ್ರೆ ನೀವು ಸ್ವಲ್ಪ ಜಾಗದ ಸಹಕಾರವನ್ನು ಸಹ ಮಾಡಬೇಕು. ಅದರ ಜೊತೆಗೆ ನಮ್ಮೆಲ್ಲರ ಆಶೀರ್ವಾದ ಸಹಕಾರ ನಿಮ್ಮೊಟ್ಟಿಗೆ ಇರ್ತದೆ. ಆ ದೇವರು ಇನ್ನಷ್ಟು ನಿಮಗೆ ಆಯುರಾರೋಗ್ಯ ಸುಖ ಸಂಪತ್ತು ಕೊಡಲಿ. ಆ ದೃಷ್ಟಿಡಿ ಲಕ್ಷ್ಮಣರಿಗೆಲ್ಲ ನಮ್ಮೊಟ್ಟಿಗೆ ಸಹಕಾರ ಮಂತನಕ್ಕೆ ಜೋರಾಯಿನ ಚಪ್ಪಾಳೆದ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಡು ನಾನು ಈ ಸಂದರ್ಭ ಪನ್ಪೆ. ಪ್ರಾಯಶಃ ಈ ಮಾತ ವ್ಯಕ್ತಿಲ್ನಕ್ಲೇನೆ ಬುಡ್ದು ಬೋದಿತ್ತೆ ಅಂತ ಕ್ಷಮೆ ಪಡಿ ಹಿಂಗು ಗೊತ್ತಿತ್ತನೇ ನಾನು ಪಂಡೆ. ಐತೊಟ್ಟಿಗೆ ಊರ್ದಕ್ಕಲೆ ತೆಕ್ಕಾರದ ಊರ್ದಕ್ಕಲೆ ಸಂಖ್ಯೆ ಒಂತೆ ತಿನ್ನಂಡ್ಲ ನಿಖಲ ಜನಸಾಗರ ಇಪ್ಪುನಂಚಿತ್ನ ಗ್ರಾಮದ ಲೆಕ್ಕ ಹಿಂದೂ ಸಮಾಜಗೆ ಮೂಲಿಪ್ಪುನಂಚಿತ್ನ ಕಂತ್ರಿ ಬ್ಯಾರ್ಲ್ ನಾಲ್ ಟ್ಯೂಬ್ ಲೈಟ್ ಪುಡತ್ತುಂಡಲ ಏರ್ಲ ತೆಕ್ಕಾರದಕ್ಕಲು ಏರ್ಲ ತೆಕ್ಕಾರದಕ್ಕಲು ಎದೆಗುಂಡಿಜೇರು. ನಮ್ಮ ಜವನಿಯರು ಬಂಡೇರು ಅಣ್ಣ ದಿನ ಬೊಲ್ಪ ನಗ ಬತ್ತದ ತೆಕ್ಕಾರದ ಕಂಟ್ರಿ ಬ್ಯಾರ್ಲ್ ಟ್ಯೂಬ್ ಬಡತಂದುಲ್ಲೇರು ಡೀಸೆಲ್ ಕಂಡೊಂದುಲ್ಲೇರು. ಯಾ ಬಂಡೆ ನಿಖಲ್ ದಾಲ ಮಂಡೆ ಚಾನಲ್ ಪೊರ್ಚಿ ಬ್ರಹ್ಮಕಲಶ ಅದು ಎಲ್ಲಂಜಿ ದೃಢಕಲ ಶಾಪ್ ನೇಡ್ ದುಂಬು ಐಟ್ ಏರಾನ್ಲವ್ರಿ ಟಿ ಪಿ ಪೊಡತನೆ ಓಲಾನ್ಲ ಗೊತ್ತಾಪುಂಡು ದೇವ್ರ ಗೋಪಾಲಕೃಷ್ಣ ದೇವರು ದಾದಾನ್ಲ ಓಲಾನ್ಲ ತೊಜ್ಪವೇರು ಅಂಚ ನಿಖಲ್ದ ಗಡಿ ಬೇಡಿ ಮಲ್ಪೆರ ಪೋರ್ಚಿಂದ ಬಂಡೆ ದಯ ಬಂಡ ನಿಕ್ಲೆಗೊಂದು ಗೊತ್ತಿಪ್ಪಡು. ನಮ್ಮ ದೇವಸ್ಥಾನದ ನಮ್ಮ ಮಲ್ಲ ತಪ್ಪು ಒಂದು ಕೆಂಡ ನಮ್ಮ ಮಾತೆರೆಲ್ಲ ಸೌಹಾರ್ದತೆ ಹಿಡ್ಕೊನೆ ತುಪ್ಪು ನೊಂದು ಮಲ್ಲ ತಪ್ಪು. ನಮ್ಮ ದಾಯ ಪೋದಿ ಕೊರಡಿತ್ತು ಪಲ್ಲಿಡು ಪೋದು ಇನ್ವಿಟೇಷನ್ ಪಲ್ಲಿಡು ಹೋದ ಇನ್ವಿಟೇಷನ್ ಕೊರ್ನೆಗೋಸ್ಕರನೇ ಟ್ಯೂಬ್ ಲೈಟ್ ಬಡ್ತೀನತ ಐನ್ ಕೊರ್ಪುಜಿ ನನ್ನ ರಗಳೆ ಜನತ ನಂಗ್ಲಾಗ್ಲೇ ಸಂಬಂಧ ಹೆಚ್ಚು ಮಾರ್ರೆ. ನಮ್ಮ ಇಲ್ಲ ಬ್ಯಾಲೆನ್ಸ್ ಮಲ್ಪೆರ ಬೇರೆ ಹಿಂದುಲು ನಮ್ಮ ಹಿಂದುಲೇ ಐಟ್ ರಡ್ಡು ಪಾತೆರೆ ಹೆಜ್ಜಿ ಅಂಚಿದ್ನ ಕಂತ್ರಿ ಬ್ಯಾರ್ಲೆಗ್ಲ ಆ ಗೋಪಾಲಕೃಷ್ಣ ದೇವರು ಸರಿಯಾದ ತೆಕ್ಕಾರದ ಜನತೆಗೆ ಯಾನೇ ಟ್ಯೂಬ್ ಲೈಟ್ ಪಡುತ್ತನಂದು ಪನ್ಪುನೇನು ಗೊತ್ತು ಮಲ್ಪಲೆಕ್ಕ ಆ ಗೋಪಾಲಕೃಷ್ಣ ದೇವರು ಮಲ್ಪಡಂದು ಪನ್ಪುನ ಪ್ರಾರ್ಥನೆಯಲ್ಲಿ ನಾನು ಈ ಸಂದರ್ಭ ಪಂಡ್ರಲ್ಲ ನಾನು ಭಾರಿ ಸಂತೋಷನ ಪಡೆಯೊಂದು. ಪ್ರಾಯಶಃ ಇನ್ನು ಜಾಸ್ತಿ ಪಾತೆರಂದೆ ನಮ್ಮ ಹಿಂದೂ ಸಮಾಜಕ್ಕೆ ಹೋರಾಟ ಮಲ್ತನಂಚಿತ್ನ ಸುಹಾಸನ ನಮ್ಮ ಕೋಡೆ ಕಳೆಯೊಂದ ಸುವಾಸನಂಚಿತ ಜವನೇರು ಹಿಂದೂ ಸಮಾಜಕ್ಕೆ ಶಕ್ತಿ, ಸುವಾಸನಂಚಿತ ಜವನೇರು ಹಿಂದೂ ಸಮಾಜಕ್ಕೆ ಶಕ್ತಿ. ಅಂಚಿತ್ನ ಸುವಾಸನೆ ನಮ್ಮ ಇನಿ ಕಳೆಯೊಂದ. ಆ ಕಾರಣಕ್ಕೋಸ್ಕರ ತೆಕ್ಕಾರದ ಬ್ರಹ್ಮಕಲಶೋತ್ಸವದ ವೇದಿಕೆಡು ಮಾತೆರ ಲಕ್ಕದುಂತುದು ಒಂಜಿ ನಿಮಿಷ ಆಯನ ಆತ್ಮಗೂ ಶಾಂತಿನ ಕೊರ್ದು ಮೌನ ಪ್ರಾರ್ಥನೆ ಮಲ್ಪೊಡು ಪನ್ನೊಂಜಿನ ವಿನಂತಿನ ಮಲ್ಪೇನ್. ಓಂ ಶಾಂತಿ ಶಾಂತಿ ಶಾಂತಿ. ಆ ಮೂಲಕ ಒಂಜಿ ರೋಡ್ ಅವಡು ಪಂಡೇರು ಗಣೇಶಣ್ಣಿ ರೋಡುನು ತಕ್ಷಣ ಮಲ್ಪಾವಡು ಮುಗಿರೋಡಿದಾರಿಗೆ ಪನ್ನಾಗ ಬಾರಿ ಪೊರ್ಲುಡು ರೋಡುನು ಮಲ್ತು ಕೊರ್ಪುನಂಚಿನ ಕೆಲಸ ಮಲ್ದೇರು. ಅಂಚಾದ ಈ ಸರ್ತಿದ ಬ್ರಹ್ಮಾಲಶಾನಾಗ ಸುಮಾರು ದಿನ ಬರ್ಸಲ ಬತ್ತಿನ ಬರ್ಸ ಗೊತ್ತಾಯಿಜಿದ ಅಂದ್ಕೆಂಡ ಬಾರಿ ಪೊರ್ಲದೊಂಜಿ ರೋಡ ಏನು ಹಿಡ್ದಾದ ನಮಕ್ ಬರ್ಪುನಂಚಿನ ಒಂಜಿ ವ್ಯವಸ್ಥೆಲ ಅವು ಎನಡ್ದಾದ ಆತನತ್ತು ಗೋಪಾಲಕೃಷ್ಣ ದೇವರು ಮಲ್ಪಾದೇರನ್ ಪನ್ಪನೆಲ್ಲ ಈ ಸಂದರ್ಭಡು ಪನ್ನೊಂದು ಮಾತೆರೆಗ್ಲ ವಂದಿಸದು ದುಂಬುಲ ನಿಕ್ಲೊಟ್ಟಿಗೆ ಇತ್ತೆ ಇತ್ತೆಲ ಇತ್ತೆ ನಾನು ದುಂಬುಗ್ಲ ತೆಕ್ಕಾರ ದಕ್ಕಲಿ ಎಂಕಲು 150 ಜನ ಅಂಚೆ ಎಂಕಲು ಬಾಕಿ ದಕ್ಕಲೆ ಎಂಕ್ಲೆಗ್ ಬೋಡಾಪುಣನ್ ಪನ್ಪನ ಚಿನ್ನ ಭಾವನೆಯನ್ನು ಬುಡ್ಲೆ ಇಡೀ ಬೆಳ್ತಂಗಡಿ ತಾಲೂಕುದ ಹಿಂದುಲು ತೆಕ್ಕಾರ ಗ್ರಾಮದಕ್ಕನೊಟ್ಟಿಗೆ ಉಲ್ಲೇರನ್ ಪನ್ಪನೇನು ಮುರಣಿ ಹೊರೆ ಕಾಣಿಕೆದ ಸಂದರ್ಭಡು ತೊಚಪಾದ ಕೊರ್ತೇರು. ನಾನು ದುಂಬುಗಲ ತೆಕ್ಕಾರದ ದೇವಸ್ಥಾನ ತೆಕ್ಕಾರದ ಹಿಂದುಲ್ನ ಸಮಸ್ಯೆಗೆ ಬೆಳ್ತಂಗಡಿ ತಾಲೂಕುದ ಹಿಂದೂ ಸಮಾಜ ಈ ಕ್ಷೇತ್ರದ ಜನಪ್ರತಿನಿಧಿಯಾದ ನಿಕಲೊಟ್ಟಿಗೆ ಏಪಲ ಉಪ್ಪ ಎಂದು ಬಂದ್ರಂಚಿನ ಪಾತ್ರಣಿಯ ಈ ಸಂದರ್ಭಡು ಪನಂದು ಮಹಾತೆರೆಗಳ ವಂದಿಸದ ರಡ್ಡು ಪಾತ್ರ ಮುಗಿಸವೆ. ರಡ್ಡು ಕೈ ದೆರ್ತು ಬನ್ನಡು. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ತೆಕ್ಕಾರು ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.